Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಪ್ರತಿ ತಿಂಗಳು ಟಿ ಟಿ ಡಿ ವೆಬ್ಸೈಟಲ್ಲಿ ಇಪ್ಪತ್ತನೇ ತಾರೀಕಿನ ನಂತರ ಅಂಗಪ್ರದರ್ಶನ ಟೋಕನ್ ಬಿಡುಗಡೆ ಆಗುತ್ತದೆ. ಏಳ್ನೂರೈವತ್ತು ಫ್ರೀ ಅಂಗಪ್ರದರ್ಶನ ಟಿಕೆಟ್ ಬಿಡುಗಡೆ ಮಾಡುತ್ತಾರೆ. ಆದರೆ ನೀವು ತುಂಬ ಬೇಗನೆ ನಿಮ್ಮ ಡೀಟೇಲ್ಸ್ ಎಂಟ್ರಿ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕು, ಯಾಕೆಂದರೆ ನಾಲ್ಕೈದು ನಿಮಿಷದಲ್ಲಿ ಟೋಕನ್ ಎಲ್ಲ ಖಾಲಿಯಾಗುತ್ತದೆ. ಅಂಗಪ್ರದರ್ಶನ ಸೇವೆಗಾಗಿ ರಾತ್ರಿ ಒಂದು ಗಂಟೆಗೆ ರಿಪೋರ್ಟ್ ಮಾಡಬೇಕು. ಅಂಗಪ್ರದರ್ಶನೆಗೆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲೇ ಹೋಗಬೇಕು. ಈಗ ಪುಷ್ಕರಣಿ ರಿನೋವೇಷನ್ ನಡೆಯುತ್ತಿದೆ, ಹಾಗಾಗಿ ವರಾಹಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಶವರ್ಸ್ ಅರೇಂಜ್ ಮಾಡಿದ್ದಾರೆ. ಆ ಶವರ್ಗಳಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಎ ಟಿ ಸಿ ಸರ್ಕಲ್ ಹತ್ರ ಹೋದೆ. ಎ ಟಿ ಸಿ ಸರ್ಕಲ್ ಹತ್ರ ಗಂಡಸರನ್ನು ಮತ್ತು ಹೆಂಗಸರನ್ನು ಸಪ್ರೇಟ್ ಕ್ಯೂ ಮಾಡುತ್ತಾರೆ. ಮುಂಜಾನೆ ಒಂದು ಗಂಟೆಯಲ್ಲಿ ಫಸ್ಟು ಹೆಂಗಸರನ್ನೆಲ್ಲ ಒಳಗಡೆ ಕಳಿಸುತ್ತಾರೆ, ಮತ್ತು ಗಂಡಸರನ್ನು ಕಳಿಸುತ್ತಾರೆ. ವೈಕುಂಠ ಒಂದನೇ ಕಾಂಪ್ಲೆಕ್ಸ್ಗೆ ಕಳಿಸುತ್ತಾರೆ. ಮೊಬೈಲ್ ಫೋನು, ಲಗೇಜ್ ಎಲ್ಲ ಅಲ್ಲೇ ಎಂಟ್ರೆನ್ಸಲ್ಲೇ ಡೆಪಾಸಿಟ್ ಮಾಡಿ ಹೋಗಬೇಕು. ಅಲ್ಲಿ ಸ್ಕ್ಯಾನಿಂಗ್ ಆದ ನಂತರ ವೈಕುಂಠ ಕಾಂಪ್ಲೆಕ್ಸಲ್ಲಿ ಕುಳಿಸಿರುತ್ತಾರೆ. ಬೆಳಗಿನ ಜಾವ ಎರಡು ಮುಕ್ಕಾಲಕ್ಕೆ ಹೆಂಗಸರನ್ನು ದೇವಸ್ಥಾನ ಒಳಗಡೆ ಬಿಟ್ಟರು. ಮೂರು ಗಂಟೆಗೆ ಗಂಡಸರನ್ನು ಒಳಗಡೆ ಬಿಟ್ಟರು. ಮೂರು ಗಂಟೆಗೆ ಸುಪ್ರಭಾತ ಸೇವೆ ಆರಂಭ ಆಗುತ್ತದೆ. ಸುಪ್ರಭಾತಂ ಸೇವೆ ಕೊಟ್ಟಿರೋ ಭಕ್ತರನ್ನು ಬಂಗಾರಿ ಬಾಗಿಲು ಒಳಗಡೆ ಬಿಟ್ಟಿರುತ್ತಾರೆ. ಅದೇ ಸಮಯದಲ್ಲಿ ಹೆಂಗಸರನ್ನು ಅಂಗಪ್ರದರ್ಶನ ಮುಗಿಸಿಕೊಂಡು ಹೊರಗಡೆ ಬರುತ್ತಾರೆ. ತದನಂತರ ಗಂಡಸರನ್ನು ಅಂಗಪ್ರದರ್ಶನೆಗೆ ಬಿಡ್ತಾರೆ.
ಅಂಗಪ್ರದರ್ಶನ ಎಲ್ಲಿಂದ ಎಲ್ಲಿವರೆಗೂ ಅಂದರೆ, ನಾವು ಸ್ವಾಮಿಯನ್ನು ದರ್ಶನ ಮಾಡಿದ ನಂತರ ಹೊರಗಡೆ ಬರುವ ಬಾಗಿಲು ಹತ್ತಿರದಿಂದ ಉಂಡಿ ಇಟ್ಟಿರುವ ತನಕ ಉರುಳು ಸೇವೆ ಮಾಡುತ್ತೇವೆ. ಅಂಗಪ್ರದಕ್ಷಿಣೆ ಆಗಿದ ನಂತರ ನಮ್ಮನ್ನು ಬೆಳ್ಳಿ ಬಾಗಿಲು ಹೊರಗಡೆ ನಿಲ್ಲಿಸಿರುತ್ತಾರೆ. ಸುಪ್ರಭಾತ ಸೇವೆ ಮುಗಿದ ನಂತರ ಸುಪ್ರಭಾತ ಸೇವೆಗೆ ಕೊಟ್ಟವರ ದರ್ಶನ ಮಾಡಿಕೊಂಡು ಅವರು ಹೊರಗೆ ಬಂದ ಮೇಲೆ ನಮಗೆ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಬಿಡುತ್ತಾರೆ. ನಾವು ಸ್ವಾಮಿಯ ದರ್ಶನ ಮಾಡಿ ಪ್ರಸಾದ ತಗೊಂಡು ಈಚೆ ಬಂದೆ. ಈಚೆ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿತ್ತು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.